ಆ ಸಮಯದಿ ಮದಿರಾಕ್ಷನೈತಂದು ನುಡಿದ. ಕರೆದ ಕಾರಣವೇನು? ಕರೆದ ಕಾರಣವೇನು ಎನ್ನಿಂದೇನಾಗಲಿಹುದು ಪೇಳೆನೆ. ಮೊದಲಿ ಕರೆದಂದನಾಗ ವಿಶೇಷ ಒಂದ.
ನಮಸ್ಕಾರ.
ಏನು ಹೊಡಿತೀಯ?
ಇಷ್ಟು ವರ್ಷ ಈ ಜಾಗಕ್ಕಾಗಿಯೇ ಕಾಯ್ತಾ ಇದ್ದೆ.
ಅಲ್ಲ,
ಒಂದು ಸಾರಿ ಆದ್ರೂ ಕೂತ್ಕೊಳ್ಬೇಕು ಅಂತ ಆಸೆ ಇದ್ದಿತ್ತು ನನಗೆ.
ಅಲ್ಲ, ಒಂದ್ಸಾರಿ ಅಲ್ಲ, ನಾನು ನಿನ್ನನ್ನು ಕೂರಿಸಬೇಕು, ಅಲ್ಲಿಯೇ ಸ್ಥಿರವಾಗಬೇಕು, ನೀನು ಗಟ್ಟಿ ಆಗಬೇಕೆಂದು ಪ್ರಯತ್ನ ಮಾಡ್ತಿದ್ದವ ನಾನು.
ಅಲ್ಲ, ಈಗ ಎಲ್ಲಿಯಾದ್ರೂ ನಿಮ್ಮ ಅಭಿಮಾನಿಗಳಿಗೆ ಮನೆ ಕಟ್ಟುವ ಒಂದು ಕಾರ್ಯಕ್ರಮ ಉಂಟಾ?
ಯಾಕೆ, ಯಾರು ನಿನ್ನಲ್ಲಿ ಯಾರು ಹೇಳಿದ್ರ?
ಎಂತ ಯಾರೋ ಮುಚ್ಚಿಗೆ ಬೇಕು ಮುಚ್ಚಿಗೆ ಬೇಕು ಅಂತ ಇದ್ರು ಮನೆಗೆ ಸಿಗದ್ರೆ ನಾಲ್ಕು ಮುಚ್ಚಿಗೆ ಆಗ್ತದೆ.
ನನ್ನಲ್ಲೂ ಅದೇ ಹೇಳಿದ್ರು ಮಾರಾಯ,
ಯಾರನ್ನು ಸಿಗದ್ರೆ ಅಂತ ನಾ ಯೋಚನೆ ಮಾಡುವುದು.
ಎದುರಿಗಿದ್ದವನನ್ನ.
ಅದೇ ನನ್ನ ಎದುರಿಗಿದ್ದವರನ್ನ.
ಆ ವಿಷಯ ಬಿಡುವ.
ಬಿಟ್ಟೆ, ನಾನು ಬಿಟ್ಟೆ.
ಈಗ ಯಾರು ಮರದಿಂದ ಮನೆ ಕಟ್ಟುವವರು ಯಾರು ಇಲ್ಲ, ಅದಿರಲಿ.
ಯಾರಿಲ್ಲಪ್ಪ. ಹಾ ಹಾ,
ಈಗ ನಾವು ವಿಷಯಕ್ಕೆ ಬರುವ. ನೀನು ಒಂದೊಂದ್ಸರಿ ಯಾಕೆ ಹೀಗಾಗುದು ಮಾರಾಯ?
ಸುದೀರ್ಘವಾದಂತಹ ಒಡನಾಟ ನಿಮ್ಮದ್ದೇ ಅಲ್ವ ನಂದು?
ಅಲ್ಲ, ಅದು ಹೌದು, ಆದರೂ ನೀನು ಹೀಗಾದಿಯಲ್ಲ ಅಂತ ನನಗೆ ಬೇಸರ.
ಹಾ, ನಾನು ಹೇಗಾಗಿದ್ದೇನೆ?
ನೀನು ನನ್ನನ್ನು ಹೊಡಲಿಕ್ಕೆ ಬಂದದ್ದ ಈಗ ನೀನು?
ಯಾರು? ಶಾಂತಂ ಪಾಪಂ ಶಾಂತಂ ಪಾಪಂ.
ಅದಿರ್ಲಿ ಮಾರಾಯ, ಹೇಳಿದಂಥದ್ದು.
ಹಾ,
ನಮಸ್ಕಾರ, ನಾನೊಂದು ಸ್ಥಳ ಬಿಟ್ಟದ್ದು ಅದಕ್ಕಾಗಿ.
ಅಯ್ಯೋ, ನೀವು ಹೆದರುವುದು ಯಾಕೆ?
ಹಾ
ಒಂದು ಕಡೆಯಲ್ಲಿ ಸುಮ್ಮನೆ ಕುಳಿತು ಗಹನವಾಗಿ ಯೋಚನೆ ಮಾಡ್ತಾ ಇದ್ದ.
ಹಾ ಹಾ
ಆವಾಗ ಮದಿರಾಕ್ಷ ಬರಲಿ ಎನ್ನುವ ಹಾಗೆ ನಿಮ್ಮ ದೀರ್ಘ ಸ್ವರ ಕೇಳಿತ.
ಹಾ ಹಾ ಹಾ
ಕರೆಯ ಮೊರೆಯನ್ನ ಆಲಿಸಿ ಮರೆಯಲ್ಲಿದ್ದ ನಾನು ತೆರೆಯನ್ನ ಸರಿಸಿ ಸರಸರನೆ ಬಂದು ನಾನು ಪಕ್ಕನೆ ನಮಸ್ಕಾರ ಕೊಟ್ಟೆ ಇಲ್ವಾ?
ಹಾ ಹಾ ಹಾ.
ಅದು ಹೇಗೆ ನಮಸ್ಕಾರ ಕೊಟ್ಟೆ ಅಂತ ನನಗೂ ಗೊತ್ತಾಗಲಿಲ್ಲ.
ಒಳ್ಳೆ ಪ್ರಾಸವಲ ಅಭ್ಯಾಸ ಮಾಡಿದ್ದೆ ಮಾರಾಯ.
ನಾವು ಪ್ರಾಸ ಹೇಳುವಾಗ ಯಾರಿಗೂ ತ್ರಾಸ ಆಗುವುದಿಲ್ಲ ನೋಡಿ.
ಹಾ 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 ಹಾ.
ಹ್ಮ್
ಎದುರಿಗಿದ್ದವರಿಗೆ ತ್ರಾಸ ಆಗದೆ ಇದ್ರಾಯ್ತು, ಮತ್ತೆ ಇನ್ನೊಬ್ಬರಿಗೆ ನಾವು ಮಾಡಿದ ಅರ್ಥ ಆಗುವ ಹಾಗಿರಬೇಕು.
ಹ್ಮ್ ಹ್ಮ್ ಹೌದೌದು, ನಿಮ್ಗೆ ಆ ನಮಸ್ಕಾರದಿಂದ ಬೇಸರ ಆಗ್ತದಂತಾದ್ರೆ ನಮಸ್ಕಾರ.
ಆ ಇದು ಹೋಗಿದ್ಯಾ?
ಯಾವುದಾದ್ರೂ ನಮ್ಮದೇ ಅಲ್ವಾ ಕೈ?
ಅದು ಒಂದು ಹೌದು.
ಹಾ,
ಯಾವ ಅಂಗ ಅದು ನಿನ್ನದ್ದೇ.
ಎಡ ಆದರೇನು ಬಲ ಆದರೇನು, ನಮ್ಮ ದೇಹದ ಅಂಗ ಅಲ್ವೇ.
ನೀನು ಊಟ ಮಾಡುವುದು ಎಲ್ಲೋ?
ನಾನು ಬಲ ಕೈಯಲ್ಲಿ,
ಯಾವ ಸ್ಥಳದಲ್ಲಿ?
ಬಾಯಿಗೆ.
ಮೂಗಿನಲ್ಲಿ ಮಾಡ್ಬೋದಲ್ಲ.
ಅಯ್ಯೋ, ರುಚಿ ಗೊತ್ತಾಗುದಿಲ್ಲಲ್ಲ.
ನೀನು ಊಟ ಮಾಡಿದ ರುಚಿಗಾಗಿ.
ಹ್ಮ್.
ಬದುಕಲಿಕ್ಕಲ್ವಾ?
ಬದುಕ್ಲಿಕ್ಕೆ ಹೌದು.
ಮಾತಾಡಬೇಡ.
ಹಾಗಾದ್ರೆ ಎಲ್ಲ ಚಪ್ಪೆ ಊಟ ಮಾಡಬಹುದಲ್ಲ ಬದುಕ್ಲಿಕ್ಕಾದ್ರೆ.
ಅಡಿಯಾ.
ಬಗೆ ಬಗೆಯ ಭಕ್ಷ್ಯ ಮಾಡುವುದು ಯಾಕೆ?
ಆ.
ರುಚಿಗಂತಲೇ ಮಾಡುವುದು.
ಆಯ್ತು ಪುಣ್ಯಾತ್ಮ, ನೀನು ಯಾಕೆ ಒಂದೊಂದ್ಸರಿ ಹೀಗೆ ಮಾತಾಡೋದು ಮಾರಾಯ ನೀನು?
ಹಾ.
ಆ.
ಇಲ್ಲಪ್ಪಯ್ಯ.
ಆ, ಅಲ್ಲ, ಇಲ್ಲ ಅಂತ ಹೇಳುದು.
ಹ್ಮ್.
ನೀನು ಆಡುವ ಮಾತು ಮಾತ್ರ ಇಂಥದ್ದೇ ಮಾತಾಡೋದು.
ಎಂತದ ಒಡನಾಟ.
ನಿನ್ನ ಗಹನವಾದಂತಹ ಒಂದು ವಿಷಯಕ್ಕೆ ನಿನ್ನನ್ನು ನಾನು ಕರೆಸಿಕೊಂಡದ್ದು.
ಹಾ. ನನಗೊತ್ತಾಯಿತು.
ಆ.
ಏನು ಇಲ್ಲದೆ ಹೋದವರಿಗೆ ಒಂದು ಚಿಂತೆ ಇರ್ತದೆ, ಬದುಕಿನಲ್ಲಿ ಏನಾದರೂ ಸಂಪಾದನೆ ಮಾಡಬೇಕು ಅಂತ.
ಆ. ಆ.
ಬಹಳ ಸಂಪತ್ತಿದ್ದವರಿಗೂ ಚಿಂತೆ ಇರ್ತದೆ, ಕೂಡಿಟ್ಟದ್ದನ್ನ ರಕ್ಷಣೆ ಮಾಡುವುದು ಹೇಗೆ ಅಂತ.
ಏನೆಂದು? ಆ.
ಧನಾಧಿಪತಿಗಳಲ್ವಾ ನೀವು?
ಆ.
ಬಹುಶಃ ಎಲ್ಲಿಯೋ ರಾಕ್ಷಸರ ಆಕ್ರಮಣ ಇಲ್ಲಿವರೆಗೆ ಆಗಿರಬೇಕು.
ಆ. ಆ.
ಸಿಹಿ ಇದ್ದಲ್ಲಿ ಸಕ್ಕರೆ ಬರುವ ಹಾಗೆ ಸಂಪತ್ತಿದ್ದಲ್ಲಿ ಎಲ್ಲಿಯೋ ರಾಕ್ಷಸರು ಬಂದಿದ್ದಾರೆ.
ಆ. ಆ.
ನಿಮಗೆ ನನ್ನನ್ನು ಬಿಟ್ಟರೆ ನಿಮ್ಮ ಕೈಕಾಲೇ ಆಡುವುದಿಲ್ಲ, ಅದು ನನಗೆ ಗೊತ್ತುಂಟು. ನಾನೊಂದು ಹತ್ರ ಇರಬೇಕು ನಿಮಗೆ.
ಇಲ್ಲ, ನನಗೆ ಆ ಭಯ ಇಲ್ಲ. ಯಾಕೆ? ನಮ್ಮಲ್ಲಿರುವಂತಹ ಸಂಪತ್ತು ಯಾರೋ ಅಪಹರಣ ಮಾಡ್ತಾರೆ ಅನ್ನುವಂಥ ಭಯವೇ ಇಲ್ಲ.
ಹ.
ಯಾಕೆ?
ಯಾಕೆ?
ನಿನ್ನನ್ನು ಸಾಕಿದ್ನಲ್ಲ.
ಅಂದ್ರೆ
ನೀನೊಬ್ಬಿದ್ರೆ ಸಾಕು, ಗಟ್ಟಿ ಇದ್ದ ನೀವೆನ್ನುವ ಕಾರಣಕ್ಕಾಗಿ ಯಾರು ಈ ಕಡೆ ಸುಳಿಯುವುದಿಲ್ಲ.
ಹ. ಅದೌದು, ನಾನಿದ್ದಾಗ ಹಾ ಈಗ ಗೊತ್ತಾಯ್ತು.
ಆ.
ಎಲ್ಲಿಯಾದ್ರೂ ಸ್ವರ್ಗಲೋಕದ ಸಭೆಯಲ್ಲಿ ಯಕ್ಷಗಾನ ಆಗಬೇಕಾ?
ಆ.
ಯಕ್ಷಗಾನ ಆಗಬೇಕು ಅಂತ ಆದ್ರೆ ನೀವು ನನ್ನ ಬಿಟ್ಟು ಕಾರ್ಯಕ್ರಮ ಮಾಡುವುದೇ ಇಲ್ಲ, ನನಗೆ ಗೊತ್ತುಂಟು.
ಇಲ್ಲ, ಅದಕ್ಕಿಂತಲೂ ಅಮೂಲ್ಯವಾದಂತಹ ಒಂದು ಕಾರ್ಯ ನಿನಗೆ ಉಂಟು ಇವತ್ತು.
ಏನದು?
ಮದಿರಾಕ್ಷನೆಂಬವನ ಮುದದಿ ಕರೆದೆಂದ, ಮದಿರಾಕ್ಷನೆಂಬವನ ಮುದದಿ ಕರೆದೆಂದ ಮರ್ತ್ಯದ ವಿಶೇಷದ ಕಮಲ ಒದಗಿಪುದು ನೀನು, ಮರ್ತ್ಯದ ವಿಶೇಷದ ಕಮಲ ಒದಗಿಪುದು ನೀನು. ಆ
ಮದಿರಾಕ್ಷ, ವ್ಯರ್ಥವಾಗಿ ಮಾತಾಡಿದ್ರೆ ಪ್ರಯೋಜನ ಇಲ್ಲ.
ಪ್ರಭೋ,
ನಿನ್ನನ್ನು ನಾನು ಸಾಕಿದ್ದೇ ಯಾಕೆ ಗೊತ್ತುಂಟ?
ನೀವು ಅದು ಪದೇ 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 ಸಾಕಿದ್ದು ಸಾಕಿದ್ದು ಹೇಳಬೇಡಿ.
ಅದಲ್ಲ ಮಾರಾಯ, ನಿನ್ನನ್ನು ಬೆಳೆಸಿದ್ದು.
ನನಗೇ ನನ್ನ ಮೇಲೆ ಜಿಗುಪ್ಸೆ ಬರ್ತದೆ ನೀವು ಹಾಗೆ ಹೇಳಿದ್ರೆ.
ಹಾಗಲ್ಲ ಪುಟ್ಟ, ನೀನು ಬೇಸರ ಮಾಡಿಕೊಳ್ಳಬೇಡ.
ನೋಡಿ, ನನಗೆ ಬೇಸರ ಆದವಾಗ ಪುಟ್ಟ ಚಿನ್ನ ಹೇಳ್ತೀರಿ ನೀವು, ಸಮಾಧಾನ ಮಾಡ್ತೀರಿ.
ಆ.
ಆಮೇಲೆ ಹಿಂದೆ ಹೋಗಿ ಬಾಯಿಗೆ ಬಂದಾಗ ಹೇಳ್ತೀರಿ ನಾಲ್ಕು ಮನೆಗೆ ಮುಚ್ಚಿಗೆ ಸಾಕು ಅಂತ.
ಅಲ್ಲ, ಹಾಗಲ್ಲ, ಹಾಗಲ್ಲ.
ಹ.
ನೀನು ಯಾವುದಕ್ಕೂ ಬರುವುದಿಲ್ಲ ಅಂತ ತಿಳ್ಕೊಂಡಿದ್ರು.
ಹ.
ಒಂದು ವಿಷಯ ನಿನಗೆ ಹೇಳ.
ಏನು?
ನಮ್ಮಲ್ಲಿರುವಂತಹ ಕಲೆಯ ಹೆಮ್ಮೆಯೇ ಅದು, ಹೆಗ್ಗಳಿಕೆ ಅದು.
ಹಾ. ಹಾ. ಹಾ.
ಯಾವ ಉದ್ಯೋಗ ಮಾಡ್ಲಿಕ್ಕೆ ಆಗದಿದ್ದವನು ಪ್ರಥಮವಾಗಿ ಅವ ಬರೇ ಕನ್ನಡ ಮಾತ್ರ ಅಭ್ಯಾಸ ಮಾಡಿದ್ರು ಸಾಕು, ಅಂಥವನು ಈ ಕ್ಷೇತ್ರದಲ್ಲಿ ಮಾತ್ರ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದವರು ಅನೇಕ ಮಂದಿಗಳಿದ್ದಾರೆ.
ಹಾ. ಹಾ. ಹ್ಮ್. ನಮ್ಮ ಹೆಮ್ಮೆ ಅಲ್ವಾ ಅದು?
ಅದು ನಾನು ನಿನಗೆ ತಾಗಿ ಹೇಳ್ತಾ ಇರೋದು. ಈಗ ನೀನು ಎಷ್ಟು ಮಟ್ಟಿಗೆ ತಯಾರಾಗ್ತೀಯ ನೋಡ್ಬೇಕೀಗ.
ನನಗಿನ್ನು ಒಂದು ಪ್ರಶಸ್ತಿ ಬರಲಿಲ್ಲ.
ಬರಲಿಲ್ಲ ಅಂದ್ರೆ ನಿನ್ನ ಪ್ರಯತ್ನ ಬೇಕು.
ನಾ ಪ್ರಯತ್ನದಲ್ಲಿ
ಮತ್ತೆ ಪ್ರಶಸ್ತಿ ಆ?
ಹಿಂದುಳಿದೇನೆ. ಈ ಪ್ರಶಸ್ತಿ ಎಲ್ಲ ಬರುವುದು ಪ್ರಯತ್ನದಿಂದಲವೇ?
ಏಯ್, ಅಲ್
ಅದಕ್ಕೆ ಪ್ರಶಸ್ತಿ ಸಿಗಬೇಕು ಅಂತಾದ್ರೆ ಸ್ವಂತ ಪ್ರಯತ್ನ ಅಲ್ಲ, ನಮ್ಮ ಹಿರಿಯವರ ಪ್ರಯತ್ನ ಬೇಕು.
ಆ.
ಅವರೇ ಏನಾದ್ರೂ ಮುಂದೆ ಹೋಗಿ ನನ್ನ ಮಗನಿಗೊಂದು ಕೊಡಿಸಿ ಅಂತ ಹೇಳಿದ್ರೆ ಪ್ರಶಸ್ತಿ ಬಂದ ಹಾಗೆ.
ನಿನಗೆ ಸತ್ಯವಾಗಿ ಒಂದು ಕಿವಿ ಮಾತು ಹೇಳ.
ಏನು?
ಪ್ರಶಸ್ತಿ ವಿಜೇತರಾಗುವುದು ಬೇರೆ, ಪ್ರಶಸ್ತಿ ಪುರಸ್ಕೃತರು ಬೇರೆ. ನಿಜವಾಗಿಯೂ ಪ್ರಶಸ್ತಿ ಪುರಸ್ಕೃತರಾಗಬೇಕು. ಪ್ರಶಸ್ತಿ ವಿಜೇತರಾಗುವ ಪ್ರಯತ್ನ ಯಾವತ್ತೂ ನೀನು ಮಾಡಬೇಡ, ಆಯ್ತಾ?
ಮಾಡುವುದಿಲ್ಲಪ್ಪ.
ಇವತ್ತು ನಿನಗೊಂದು ಪರೀಕ್ಷೆ.
ಏನು ಪರೀಕ್ಷೆ?
ನಾನು ತೀರ್ಮಾನ ಮಾಡಿದ್ದೇನೆ. ಪ್ರತಿನಿತ್ಯದಂತೆ ಶಿವನ ಆರಾಧನೆಯನ್ನು ಮಾಡುವುದು ನಾವು.
ಹೌದು.
ಅದು ನೀನು ಹೊರತಾಗಿದ್ದವನಲ್ಲ.
ಆಹಾ.
ಆದ್ರೆ ಇಂದು ಶಿವಾರಾಧನೆ ನಾಳೆ ಮಾಡಬೇಕು ಅಂತ ಆದ್ರೆ ನಮ್ಮ ಯಕ್ಷಲೋಕದ ಯಾವ ಪುಷ್ಪವನ್ನು ನಾವು ಇವತ್ತು ಅರ್ಚನೆ ಮಾಡಬಾರದು.
ಅಲ್ಲ, ಉಂಟಲ್ಲ ನಮ್ಮಲ್ಲಿ ಪುಷ್ಪಗಳು.
ಬೇಕಾದಷ್ಟು ಉಂಟು.
ನಂದನವನಕ್ಕೆ ಹೋದ್ರೆ ಅಲ್ಲಿಯೂ ಸಿಗ್ತದೆ.
ಅದೆಲ್ಲ ಪ್ರತಿನಿತ್ಯವೂ ಶಿವನಿಗೆ ಅರ್ಚನೆ ಮಾಡಿ ಆಗಿದೆ ನಾವು. ಅದಾಗಬಾರದು. ಅದಕ್ಕಾಗಿ ದೂರದ ಕೆಳಗಿನ ಊರು, ಕೆಳಗಿನ ಊರು ಗೊತ್ತಲ್ಲ ನಿನಗೆ?
ಕೆಳಗೆ ಅಂತ ಭೂಲೋಕ.
ಭೂಲೋಕದಲ್ಲಿ ಹೋಗಿ ವಿಧ ವಿಧವಾದಂತಹ ಹೂಗಳನ್ನು ಆಯ್ದು ಬಿಲ್ವಪತ್ರೆ ಮೊದಲಾದದ್ದನ್ನೆಲ್ಲ ಆಯ್ಕೆ ಮಾಡಿ ಇಲ್ಲಿವರೆಗಾಗಿ ನೀನು ತರಬೇಕು.
ಯಾರು?
ಕೊಯ್ಯು ಕೊಯ್ಯು ಇಲ್ಲಿಕ್ಕೆ ಸಾಮಾನ್ಯ ಸಾಮರ್ಥ್ಯ ಇದ್ದವ ನೀನು ಮಾತ್ರ.
ಎಂತ ಮಾತಾಡ್ತೀರಿ ನೀವು?
ಯಾಕೋ?
ಹೂ ತರ್ಲಿಕ್ಕೆ ಅದು ಭೂಲೋಕಕ್ಕ? ನಾವೆಲ್ಲ ಪ್ರಯತ್ನ ಪಟ್ಟು ಇನ್ನು ಮೇಲ್ ಹೋಗಬೇಕು ಮೇಲ್ ಹೋಗಬೇಕು ಅಂತ ಯೋಚನೆ ಮಾಡಿದ್ರೆ ಮತ್ತು ನೀವು ಕೆಳಗೆ ಕಳಿಸುವ ಯೋಚನೆಯ?
ಆಗಲ್ವಾ?
ನಾನು
ಈಗ ಸಾಕಷ್ಟು ಮೇಲ್ ಬಂದ ಆಗಿದೆ ನೀನು. ಇನ್ನು ಇದಕ್ಕಿಂತ ಮೇಲೆ ಹೋಗ್ಲಿಕ್ಕೆ ಜಾಗ ಇಲ್ಲ. ಇದ್ದ ಜಾಗದಲ್ಲಿ ಕುಳಿತುಕೊಂಡು ಸುಧಾರಣೆ ಆಗ ಪ್ರಯತ್ನ ಮಾಡು.
ನೀವು ಬರೇ ನಂಜು. ನೀವು ನೀವು ನಿಮ್ಮನ್ನು ಪೂರ್ಣ ನಂಬುವುದಿಲ್ಲ.
ಯಾರು? ನೀನೇನು ಕಡಿಮೆ ಇಲ್ಲ, ನೀನು ಕಡಿಮೆ ಇಲ್ಲ, ನನಗೆ ಗೊತ್ತುಂಟು ನನಗೆ.
ನೀವು ಒಂದೊಂದ್ಸಾರಿ ಹೇಳ್ತೀರಿ ಮೇಲ್ ಬಂದಾಯ್ತು ಹೇಳ್ತೀರಿ, ಇನ್ನೊಂದ್ಸಲ ಹೇಳ್ತೀರಿ ಏನು ಪ್ರಯತ್ನ ಸಾಕಾಗುವುದಿಲ್ಲ ನಿಂದು ಅಂತ.
ಅಲ್ಲ. ಅದು ಹಾಗಲ್ವಾ? ಮೇಲಿನ ಜಾಗಕ್ಕೆ ಬಂದಾಯ್ತು ನೀನು.
ಅದು ಬಂದಿದ್ದೇನೆ.
ಆ ಜಾಗದಲ್ಲಿ ಕುಳಿತೇನು ಮಾಡ್ತೇನೋ ನಿರೀಕ್ಷೆ ಉಂಟಲ್ಲ ಅವರಿಗೆ ಈಗ.
ಇಲ್ಲದೆ ಹೋದ್ರೆ ಅಯ್ಯ,
ಒಮ್ಮೊಮ್ಮೆ ಕೆಳಗೆ ಹೋಗ್ಬೇಕಾಗ್ತದೆ.
ನನಗೆ ಅಲ್ಲಿಗೆಲ್ಲ ಹೋಗ್ಲಿಕ್ಕೆ ಮನಸ್ಸು ಒಪ್ಪುವುದಿಲ್ಲ.
ಯಾಕೆ?
ಎಲ್ಲ ನಮಗೆ ಕೂಡುವುದಿಲ್ಲ ಅಂತ.
ಅಲ್ಲ, ನಿನ್ನನ್ನೇ ನಾನು ಆಯ್ಕೆ ಮಾಡಿದ್ದೇನೆ ಯಾಕೆ ಗೊತ್ತುಂಟಾ? ಭೂಲೋಕದಲ್ಲಿ ಹೂದೋಟದಲ್ಲಿ ಹೂವನ್ನು ಕೊಯ್ಲಿಕ್ಕೆ ನೀನು ಮಾತ್ರ ಅಲ್ಲ, ಅಲ್ಲಿ ಅನೇಕ ಚಂದ ಚಂದದ ಹೆಣ್ಣು ಮಕ್ಕಳು ಸಮೇತವಾಗಿ ಬರ್ತಾರೆ.
ಅಯ್ಯೋ ಬೇಡಪ್ಪ ಬೇಡ. ನಾನು ಆ ಕಾರಣಕ್ಕಾಗಿ
ನಿನ್ನಿಂದ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗುವುದಿಲ್ಲ ಅನ್ನೋದು ಪೂರ್ಣ ವಿಶ್ವಾಸ ನನಗುಂಟು.
ನನ್ನಿಂದ ತೊಂದರೆ ಆಗುವುದಿಲ್ಲ ಎನ್ನುವ ವಿಶ್ವಾಸ ನಿಮಗುಂಟು. ನನಗೆ ಹೆದರಿಕೆ, ಅಲ್ಲಿಗೆ ಹೋದ್ರೆ ನನಗೆ ತೊಂದರೆ ಆಗ್ತದೆ ಅಂತ.
ಯಾಕೆ?
ನನಗೆ ಹೆಣ್ಣು ಮಕ್ಕಳಿಲ್ಲ ಇದ್ದಲ್ಲೆಲ್ಲ ಹೋಗುದಂತ ಹೇಳಿದ್ರೆ ಸ್ವಲ್ಪ ಮುಜುಗರ ಅಲ್ವಾ?
ಅದು ಯಾವಾಗಿಂದ ಪ್ರಾರಂಭ ಆದ್ ನಿನಗೆ?
ಅರೆ, ಮೊದಲಿಂದಲೂ ನಾ ಹಾಗೆ ಇದ್ದದ್ದಲ್ವಾ?
ನಾನು ಅದರಲ್ಲಿ ಈಗ ಬಿಟ್ಟಿದ್ದೆ ಅಂತ ತಿಳ್ಕೊಂಡದ್ದು ನಾನು.
ಅರೆ, ಎಲ್ಲಿಯಾದ್ರೂ ಹೆಣ್ಣು ಇಂದ್ರನ ಸಭೆಗೆ ಬರ್ತೇನೆ ನಾನು. ಸಭೆಗೆ ಬಂದಾವಾಗ ಅಷ್ಟು ಜನ ಕುಣಿಯುವಾಗಲೂ ಒಂದು ದಿವಸ ಆದ್ರೂ ನಾ ಕಣ್ಣು ಬಿಟ್ಟದ್ದುಂಟ?
ನಿನ್ನ ಎದುರೇ ಕುಳಿತುಕೊಂಡು ಕಂಡು ಬಿಡ್ಲಿಲ್ಲ.
ನೀವು ನೋಡಿ, ನಂಜಿದ್ ಮಾತಾಡಬೇಡಿ ಮತ್ತೆ ಪದೇ ಪದೇ. ನಾನು ಕಣ್ಣು ಮುಚ್ಕೊಂಡೆ ಹಾಡ್ತಾ ಇದ್ದದ್ದಲ್ವಾ?
ಹೌದಪ್ಪ, ಎದುರಿಗೆ ನಿನ್ನ ಕುಲ್ಲಿಗೆ ಅವರು ಬಿಡ್ತಾರಾ?
ಎದುರು ನಾನು ಕುಳಿತುಕೊಳ್ಳೋದು.
ಅದು ಹಿಮ್ಮೇಳದವ್ರ ಹಿಂದೆ.
ನೀನು ಏನಿದ್ರು ಹಿಂದುಗಡೆ ಕುಳಿತುಕೊಂಡು ನಿನ್ನ ವ್ಯವಹಾರ.
ಹೌದು, ಈಗ ಹೆಣ್ಣು ಮಕ್ಕಳು ನೀವು ನನಗದೆಲ್ಲ ಸರಿಯಾಗುದಿಲ್ಲ, ನೀವು ಸುಮ್ಮನೆ ಬೇರೆ ಯಾರಾದ್ರೂ ಸಿಗ್ತಾರ ನೋಡಿ.
ನೋಡು ನೋಡು, ನೀನು ಖಂಡಿತವಾಗಿ ಹಾಗೆ ತಿರಸ್ಕಾರ ಮಾಡಬಾರದು. ಇವತ್ತೇ ಹೋಗಿ ನಾಳೆ ಶಿವರಾತ್ರಿ. ಶಿವರಾತ್ರಿ ಕಾರ್ಯಕ್ರಮಕ್ಕೆ ಅಗತ್ಯವಾಗಿ ಬಿಲ್ಲು ಪತ್ರ ಬೇಕು.
ಈಗ ಅಲಕವತಿ ಹೆಣ್ಮಕ್ಳೆಲ್ಲ ಲೋಕ ಬಿಟ್ಟು ಹೋದ್ರ?
ಯಾರು?
ಈಗ ಹೂ ತರ್ಲಿಕ್ಕೆ ಬೇಕಾದವರು ಹೆಣ್ಮಕ್ಳಲ್ಲ, ಹೆಣ್ಮಕ್ಳನ್ನು ಕಳಿಸಬಹುದಲ್ಲ, ನನ್ನನ್ನೇ ಕಳುಹಿಸುವುದು?
ಯಾರನ್ನ? ಈ ಯಕ್ಷಿಣಿಯರನ್ನು ಹೂ ಕೊಯ್ಲಿಕ್ಕೆ ಕಳಿಸುವುದಾ?
ಹೌದು.
ಅದು ಈಶ್ವರನಿಗೆ ಪೂಜೆ ಮಾಡಲಿಕ್ಕೆ ಅದಾಗೋದಿಲ್ಲ. ಆದುದ್ರೆ ಹೇಗೂ ನಿನಗೆ ಈಗ ಸದ್ಯ ಕೆಲಸ ಇಲ್ಲಲ್ಲ, ಮನೆಯಲ್ಲಿ ಇದೆಯಲ್ಲ, ಹೋಗು, ಒಂದಿಷ್ಟು ಹೂ ಸಂಗ್ರಹ ಮಾಡಿಕೊಂಡು ಇಲ್ಲಿವರೆಗಾಗಿ ಬಾ.
ಹೌದು. ಈಗ ನಾನೇ ಹೋಗುದಿಯಾ?
ನೀನೇ ಹೋಗ್ಬೇಕು, ಹೋಗು.
ಹೋಗ್ಲೇಬೇಕಾ? ಆಯ್ತು.
ಆಗಲದಕ್ಕೇನೆಂದು ಬಾಗಿ ನಮಿಸುತ್ತ ಪೊರಟು, ಆಗಲದಕ್ಕೇನೆಂದು ಬಾಗಿ ನಮಿಸುತ್ತ ಪೊರಟು, ಬೇಗನೆ ಬಂದ ನಿಳಗಾಗಿ ಮದಿರಾಕ್ಷ. ಆ
ಆಯ್ತು, ನೀವು ನನಗೆ ಇಷ್ಟು ಒತ್ತಾಯ ಮಾಡ್ತೀರಂತಾದ್ರೆ, ನನ್ನ ಮೇಲೆ ಇಷ್ಟು ವಿಶ್ವಾಸವನ್ನು ಇಟ್ಟು ಕಳುಹಿಸುವುದಕ್ಕೆ ಮುಂದಾಗ್ತೀರಂತಾದ್ರೆ, ನಿಮ್ಮ ವಿಶ್ವಾಸ ನಾನು ಹಾಳು ಮಾಡುವುದಿಲ್ಲ.
ಆದ್ರೂ ಒಂದು ಕೆಲವು ಸರಿ ಇಲ್ಲಿ ಹುಚ್ಚರಾಗ ಮಾಡ್ತೇನೆ ನೀನು, ಅಲ್ಲಿ ಮತ್ತೆ ಹುಚ್ಚಾಟಿಕೆ ಮಾಡಬಾರದು, ಗೊತ್ತಾಯ್ತಲ್ಲ? ಇಲ್ಲಿ ಏನೇ ಬೇಕಾದ್ರೂ ಮಾಡು.
ನಾನು ಅಲ್ಲಿಗೆ ಹೋಗಿ ಹುಚ್ಚರಿದ್ರು ಹುಚ್ಚು ಬಿಡಿಸಿ ಬರ್ತೇನೆ, ಹುಚ್ಚರಿದ್ರು ಹುಚ್ಚು ಬಿಡಿಸಿ ಬರ್ತೇನೆ.
ಅಲ್ಲ, ಹುಚ್ಚು ಬಿಡಿಸುವುದಲ್ಲ, ನಿನ್ನ ಹುಚ್ಚು ಬಿಟ್ಟು ಹೋದ್ರೆ ಸಾಕು. ಹೋಗಿ ಹೋಗಿ, ಆಯ್ತಾ?
ಹೋಗ್ತೀನಿ. ಹೊರಟ ಭೂಪ ಕೊಡಿ ಯಜಮಾನಕ್ಕೆ. ಇವೊಂದಿಷ್ಟೇ, ಇನ್ನೊಬ್ರು ನೀ ಅದು ಮಾಡು, ಇವ ಇದು ಮಾಡ್ಲಿ ಅಂತ ಹೇಳ್ಕೊಂಡು ಇವ್ರು ಮಾಡುವುದಿಷ್ಟೇ. ಇಷ್ಟು ವರ್ಷಕ್ಕೂ ಮಾಡಿದ್ದಿಷ್ಟೇ, ಎಂತ ಕೆಲಸ ಇಲ್ಲ, ಇನ್ನೊಬ್ರು ಮಾಡ್ಬೇಕಷ್ಟೇ.
ನಿಮ್ಗೆ ಅವಕಾಶ.
ಅವಕಾಶ, ನೀವು ಸುಮ್ಮನಿರಿ, ನೀವು ಹೊಟ್ಟೆ ಉರಿ ಮಾತಾಡಬೇಡಿ. ಅವಕಾಶ ಅಂತೆ. ಸೂಜಿ ಹೆಕ್ಲಿಕ್ಕೆ ಆನೆ ಅವಶ್ಯಕತೆ ಉಂಟಾ ಸ್ವಾಮಿ?
ಅದೌದು.
ಇವನಿಗೆ ಹಾಗೆ ಮಾಡಿ ತೋರಿಸ್ಬೇಕು ಅಂತ ಆಸೆ ಇವನಿಗಷ್ಟೇ. ಸೂಜಿ ಹೆಕ್ಲಿಕ್ಕೆ ಎರಡು ಬೆರಳು ಸಾಕಾಗ್ತದೆ, ಆದ್ರೆ ಆನೆಯನ್ನು ಮುಂದೆ ಬಿಡುವುದು ಯಾಕೆ? ನಾವು ಸೂಜಿ ಹೆಕ್ಲಿಕ್ಕೂ ಆನೆಯನ್ನು ಬಿಟ್ಟಿದ್ದೇವೆ ಅಂತ ಇವನಿಗೊಂದು ಹೆಮ್ಮೆ ಉಂಟು ನೋಡಿ. ಅಲ್ಲ, ಹೂ ತರ್ಲಿಕ್ಕೆ ನಾನೇ ಆಗ್ಬೇಕಾ? ನಾಳೆ ಹೇಳ್ಕೊಂಡು ಬರ್ಬೇಕಲ್ಲ, ನಾವು ಹೂ ತರ್ಲಿಕ್ಕೆ ಭೂಲೋಕಕ್ಕೆ ಮದಿರಾಕ್ಷರನ್ನ ಕಳುಹಿಸಿದ್ದೇವೆ. ಆ ಒಂದು ಹೆಮ್ಮೆ ಅಷ್ಟೇ ಇವನಿಗೆ, ದೊಡ್ಡ ಸಂಗತಿ ಅಷ್ಟೇ ಇವ, ಮತ್ತೆಂತದ್ದಲ್ಲ. ಇರ್ಲಿ ಬಿಡಿ, ಸತ್ಯ ಇಲ್ಲ, ನಮಗೂ ಒಂದ್ಸರಿ ಜಾಗ ಬದಲು ಮಾಡಬೇಕು ಅಂತಿತ್ತು.
ಹೌದಾ?
ಎಷ್ಟು ವರ್ಷ ಅಂತ ಇಲ್ಲೇ ಇರುವುದು ಸ್ವಾಮಿ. ನೋಡಿದ್ದೇ ನೋಡುವುದು, ಕೇಳಿದ್ದನ್ನೇ ಕೇಳುವುದು, ಅನುಭವಿಸಿದ್ದನ್ನೇ ಅನುಭವಿಸುವುದು, ಹೊಸತೆಂಥದ್ದು ಇಲ್ಲ.
ಯಾವಾಗ ಭೂಲೋಕಕ್ಕೆ ಹೋಗುವುದು ಅಂತ ಕಾಯ್ತಾ ಇದ್ದೆ. ಯಾಕೆ ನಿತ್ಯವೂ ನೂತನವಾದದ್ದು, ಬೆಳಿಗ್ಗೆ ಇದ್ದದ್ದು ಮಧ್ಯಾಹ್ನ ಇರುವುದಿಲ್ಲ, ಮಧ್ಯಾಹ್ನ ಇದ್ದದ್ದು ಸಂಜೆ ಇರುವುದಿಲ್ಲ. ಹಾಗಾಗಿ ನಾನಾಗಿಯೇ ಕೇಳಲಿಕ್ಕೆ ಸರಿಯಾಗುವುದಿಲ್ಲ. ಇವತ್ತು ಅವರೇ ಕರೆದು ಕಳಿಸುವಾಗ ನಾವು ಬಯಸುತ್ತಾ ಇದ್ದದ್ದು ನಮಗೆ ಸಿಕ್ಕಿದ ಹಾಗಾಯ್ತಾ ಇಲ್ವಾ? ತಡ ಮಾಡುವುದಲ್ಲ. ನಿತ್ಯ ನೂತನವಾಗಿರುವಂತಹ ಭೂಲೋಕದ ವೈಭವಗಳನ್ನೆಲ್ಲ ಕಾಣುವುದಕ್ಕಾಗಿ ಆದಷ್ಟು ಬೇಗ ನಡೀತೇನೆ. ಹೇಗೆ?
ತೈದಾಂತ ಎತ್ತ ನಿನ್ನ ತದಿನ ಧೀಂತ ನಿನ್ನ ತೈದಾಂತ ಎತ್ತ.